ಹಾಯ್, ಎಲ್ಲರಿಗೂ ನಮಸ್ಕಾರ ಬಂಧುಗಳೇ. ಇವತ್ತು ನನ್ನ ತಾಯಿ ತಂಗಿಯಂದ್ರಿಗಾಗಿ ಒಂದು ಹೊಸದಾಗಿ ಒಂದು ರೆಫ್ರಿಜಿರೇಟರ್, ನಾನು ಒಂದು ಹಳೆ ರೆಫ್ರಿಜಿರೇಟರ್ ರೇಟಿಗೆ ನಾನು ಹೊಸದ್ ಕೊಡ್ತಾ ಇದ್ದೀನಿ. ಹೌದು, ನೀವು ಕೇಳಿಸ್ಕೊಂಡಿದ್ ನಿಜಾನೇ. ಸೊ 200 ಲೀಟರ್ ಕೆಪಾಸಿಟಿ ಇರೋ ಒಂದು refrigerator with latest model. So ಬನ್ನಿ ನೋಡಿ, ಇದರಲ್ಲಿ ನಿಮಗೆ ಹೈಟ್ ಅಂಡ್ ವಿಡ್ತ್ ಎಷ್ಟು ಫೀಚರ್ಸ್ ಇದೆ ಅಂತ ಹೇಳಿದ್ರೆ, ಸೊ ನಿಮ್ಗೆ ಜಾಗನ ಸೇವ್ ಮಾಡಬೇಕು. ಸೊ ನೀವು ಯಾವ್ದಾದ್ರು ಫ್ರಿಡ್ಜ್ ತಗೊಳ್ಳಿ, ನೀವು ಕೆಲ್ವಿನೇಟರ್ ತಗೊಳ್ಳಿ, ಇಲ್ಲ ವರ್ಲ್ಪೂಲ್ ಆದ್ರೂ ತಗೊಳ್ಳಿ, ಸೊ ನಾವು ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ. ಸೊ ಏನಪ್ಪ ಹೋಲ್ಸೇಲ್ ಪ್ರೈಸ್ ಅಂತ ಹೇಳಿದ್ರೆ, ನಿಮಗೆ ಸೊ ಐಸ್ ಕ್ಯೂಬ್ಸ್, ಪನ್ನೀರು ಮತ್ತೆ ಟಫನ್ ಗ್ಲಾಸ್ ಬರುತ್ತೆ. ಸೊ ಫ್ರೂಟ್ಸ್ ಮತ್ತೆ ಇದನ್ನ ಇಡ್ಬೋದು. ಅದಿಲ್ಲದೆ ನಿಮಗೆ ಈ ಜಾಗದಲ್ಲೂ ನಿಮಗೆ ಆನಿಯನ್ ಟ್ರೇ ಅಂತ ಹೇಳ್ತೀವಿ ಇದನ್ನ. ಸೊ ಈ ತರ ಫೀಚರ್ಸ್ ಇರೋದು. ಒಟ್ಟು ನಿಮಗೆ 10 ಕಲರ್ಸ್ ಬರುತ್ತೆ. ಸಿಲ್ವರ್ ಕಲರ್ ಬರುತ್ತೆ, ರೆಡ್ ಕಲರ್ ಬರುತ್ತೆ. ಸೊ ಯಾವುದೇ ಒಂದು ಫೀಚರ್ಸ್ ತಗೊಳ್ಳಿ, ನಿಮಗೆ ಕೇವಲ 15,500 ರೂಪಾಯಿಗೆ 10 ವರ್ಷ ಗ್ಯಾರಂಟಿ. ಶಾಕ್ ಆದ್ರ? ಸೊ ಇದೊಂದು ಹಳೆ ರೆಫ್ರಿಜರೇಟರ್ ರೇಟಿಗೆ ನಾವು ಹೊಸದಾಗಿ ಕೊಡ್ತಾ ಇದೀವಿ. ಸೊ ಇವತ್ತು ಒಂದು ನಿಮ್ಮ ಮನೇಲಿ ಇರೋ ಹಳೇದನ್ನ ಒಂದು ಕಂಪ್ರೆಸರ್ ಚೇಂಜ್ ಮಾಡ್ಬೇಕಂದ್ರೆ 9,000 ರೂಪಾಯಿ, ಗ್ಯಾಸ್ ಫಿಲ್ಲಿಂಗ್ ಮಾಡ್ಬೇಕಂದ್ರೆ 2,500 ರೂಪಾಯಿ, ಮತ್ತೆ ನಿಮ್ಗೆ ಒಂದು ರಬ್ಬರ್ ಚೇಂಜ್ ಮಾಡ್ಬೇಕಂದ್ರೆ 2,000 ರೂಪಾಯಿ. ಸೊ ಈ ತರ ಹಳೇದಕ್ಕೆ ಇಷ್ಟೊಂದು ಖರ್ಚು ಮಾಡಬೇಕು ಬೇಕಾಗಿಲ್ಲ. ಸೊ ಬನ್ನಿ, ನಿಮ್ಗೆ ಈ ತರ ಲೇಟೆಸ್ಟ್ ಮಾಡಲ್ ಬರೇ 15,500 ರೂಪಾಯಿಗೆ ನಾವು ಲೇಟೆಸ್ಟ್ ಆಗಿ ಒಟ್ಟು 13 ಡಿಸೈನ್ಸ್ಗಳಿದೆ. ಇದ್ರಲ್ಲಿ ಫ್ಲವರ್ಸ್ ಡಿಸೈನ್ಸ್ ಇದೆ, ಮತ್ತೆ ಪ್ಲೈನ್ ಡಿಸೈನ್ಸ್ಗಳಿದೆ. ಇನ್ನ ನಿಮಗೆ ಡಬಲ್ ಫೀಚರ್ಸ್ ಇರೋ ಟೆಕ್ನಾಲಜಿಯಲ್ಲಿ ಕೊಡ್ತೇವೆ. ಸೊ ಬೇರೆ ನಿಮ್ಮ ಮಾರ್ಕೆಟಲ್ಲಿ 20,000, 22,000 ರೂಪಾಯಿ ಎಲ್ಲ ಕೇಳ್ತಾರೆ. ಆದರೆ ಈ ಮುಖೇಶ್ ಸ್ಟೋರಲ್ಲಿ ಬರೀ 15,500 ರೂಪಾಯಿಗೆ ನಿಮಗೆ ಲೇಟೆಸ್ಟ್ ಆಗಿ ಕೊಡ್ತಾ ಇದೀವಿ. ಸೊ ಕ್ರೆಡಿಟ್ ಕಾರ್ಡ್ ಇದ್ರೆ ನೀವು 1 ರೂಪಾಯಿ ಪೇ ಮಾಡಿದ್ರೆ ಸಾಕು. ಸೊ EMI ನಾವು ಕನ್ವರ್ಟ್ ಮಾಡಿ ಕೊಡ್ತೀವಿ. ಸೊ ಇನ್ಯಾಕ್ ತಡ? ಕೆಳಗಿನ ನಂಬರ್ಗೆ ಕಾಲ್ ಮಾಡಿ, ಕ್ಯಾಶ್ ಆನ್ ಡೆಲಿವರಿ ನಿಮ್ದಾಯಿಸ್ಕೊಳ್ಳಿ. Thank you, Jai Hind.